ಅಲ್ಲಿಂದ ಬಂದಿದ್ದು ಹೊನ್ನಾವರದಿಂದ. ಹೊಗೆ ಬರ್ತಿತ್ತು, ಇಲ್ಲಿ ಬರೋಕ್ಕೂ ಬೆಂಕಿ ತಕ್ ಅಲ್ಲಿಂದ. ಹಾಂ, ಮಾವಿನಗುಂಡಿ ಘಾಟ್ ಹತ್ತದ್ದು ಹೊಗೆ ಬರಕ್ಕೆ ಶುರು ಮಾಡಿ, ಆದ್ರೂ ಹೊಡ್ಕೊಂಡು ಬಂದಾರೆ.
ಉಜ್ಜಿಕೊಳ್ರಿ ಬಸ್ಸಾಗ.
ಬಸ್ ಮಾವಿನಗುಂಡಿ ಘಾಟ್ ಹತ್ತುವಾಗಲೇ ಹೊಗೆ ಬರೋಕ್ಕೆ ಶುರು ಆಯ್ತು. ಆದರೂ ಒಂದು ಗಾಡಿ ಹೊಡ್ಕೊಂಡು ಫಾಸ್ಟಲ್ಲಿ ಬಂದಾನೆ, ಓವರ್ಟೇಕ್ ಮಾಡಿ. ಹೆಂಗಸರು, ನಾಲ್ಕು ಹೆಂಗಸರು ಇದ್ರು, ಹೆಣ್ಮಕ್ಳು, ಮತ್ತೆ ಎಂಟು ಗಂಡು ಮಕ್ಕಳಿದ್ರು. ಆದರೂ ಗಾಡಿ ಹೊಡ್ಕೊಂಡು ಬಂದ. ಹೊಗೆ ಬರ್ತಿತ್ತು, ಆದರೂ ಹೊಡ್ಕೊಂಡು ಬಂದ. ನಿಲ್ಲಿಸ್ಬೇಕಿತ್ತು ಅವನು. ಮುಂದೆ ಬರ್ತಿತ್ತು ಬಾನೆಟಲ್ಲಿ, ಆದರೂ ಹೊಡ್ಕೊಂಡು ಬಂದ.
ನೀವು ಹೇಳಿದ್ರು ಕೂಡ ಅವರು ಬೇಜವಾಬ್ದಾರಿಯಿಂದ ಇದು ಮಾಡಿದ್ರು.
ಅದೇ ಅದೇ ಹೆಚ್ಚು ಕಮ್ಮಿ ನಿಲ್ಲಿಸ್ಬೇಕಲ್ಲ, ನಿಲ್ಲಿಸಿಲ್ಲ ಅವರು. ನಿಲ್ಲಿಸ್ಬೇಕಿತ್ತು ಅವ್ರ ಗಾಡಿ.
ಯಾರಿಗೂ ಏನಾಗಿಲ್ಲ?
ಏನಾಗಿಲ್ಲ, ದೇವ್ರ ದಯೆಯಿಂದ ಏನಾಗಿಲ್ಲ. ಇಲ್ಲಿ ಬರೋಕ್ಕೂ ನಿಲ್ಸಕ್ಕೂ ಬೆಂಕಿ. ಅಲ್ಲಿಂದ ಬಂದಿದ್ದು ಹೊನ್ನಾವರದಿಂದ. ಹೊಗೆ ಬರ್ತಿತ್ತು, ಇಲ್ಲಿ ಬರೋಕ್ಕೂ ಬೆಂಕಿ ತಕ್ ಅಲ್ಲಿಂದ. ಹಾಂ, ಮಾವಿನಗುಂಡಿ ಘಾಟ್ ಹತ್ತದ್ದು ಹೊಗೆ ಬರಕ್ಕೆ ಶುರು ಮಾಡಿ, ಆದರೂ ಹೊಡ್ಕೊಂಡು ಬಂದಾರೆ.
ಉಜ್ಜಿಕೊಳ್ರಿ ಬಸ್ಸಾಗ.